ಪ್ರತಿ ಬಾರಿಯೂ ನಾವು ಈ ಬಾರಿ ಇಲ್ಲ ಅನ್ಕಂಡ್ವಿ, ಎಲ್ಲೂ ಸಮಸ್ಯೆ ಆಗಿಲ್ಲ ಅಂತ ಅನ್ಕಂಡ್ವಿ. ಆದರೆ ಎಲ್ಲಾದರೂ ಒಂದು ಕಡೆ ಇಂಥ ಸಮಸ್ಯೆಗಳಿದ್ದೇ ಇರುತ್ತೆ. ಹೊಸಕೆರೆಹಳ್ಳಿ ಮತಗಟ್ಟೆಯಲ್ಲಿ ಮತಯಂತ್ರ ಕೈ ಕೊಟ್ಟಿದೆ, ಸ್ವಲ್ಪ ತಾಂತ್ರಿಕ ದೋಷ ಉಂಟಾಗಿದೆ.
ತಾಂತ್ರಿಕ
ಹಾಗಾಗಿ ತಾತ್ಕಾಲಿಕವಾಗಿ ಅಲ್ಲಿ ಮತಗಟ್ಟೆಯಲ್ಲಿ ಮತದಾನ ಪ್ರಕ್ರಿಯೆಯನ್ನು ಸ್ಥಗಿತಗೊಳಿಸಲಾಗಿದೆ. ಹೊಸಕೆರೆಹಳ್ಳಿ ಮತಗಟ್ಟೆಯಲ್ಲಿ ಇ ವಿ ಎಂ ಯಂತ್ರ ಕೈಕೊಟ್ಟಿದೆ. ಒಂದೊಂದು ಇರ್ತವೆ, ಎಲ್ಲಾದರೂ ಒಂದು ನೂರಕ್ಕೊಂದು ಇಂತಹ ಘಟನೆಗಳು ನಡೀತವೆ. ಮತಯಂತ್ರ ಕೈಕೊಟ್ಟು ಕೆಲ ಹೊತ್ತು ಸ್ಥಗಿತ ಆಗಿತ್ತಲ್ಲಿ. ಬೆಂಗಳೂರು ದಕ್ಷಿಣ ಕ್ಷೇತ್ರಕ್ಕೆ ಬರುತ್ತೆ ಇದು ಹೊಸಕೆರೆಹಳ್ಳಿ ಮತಗಟ್ಟೆ ಕೇಂದ್ರ. ಇ ವಿ ಎಂ ಮೆಷಿನ್ ಸರಿಪಡಿಸೋದಕ್ಕೆ ವಿಫಲ ಯತ್ನ, ಬಹಳ ಪ್ರಯತ್ನ ಮಾಡ್ತಾರೆ ಸರಿಪಡಿಸೋದು ಅಂತ ಪ್ರಯತ್ನ ಮಾಡ್ತಾರೆ. ಅಲ್ಲಿ ಟೆಕ್ನಿಕಲ್ ಪರ್ಸನ್ ಕೂಡ ಇರ್ತಾರೆ, ಕೂಡಲೇ ಸರಿಪಡಿಸುವಂಥ ಪ್ರಯತ್ನ ಮಾಡ್ತಾರೆ. ಆದರೆ ಅದು ಸರಿ ಆಗದೇ ಇದ್ದಾಗ ಮತ್ತು ಬೇರೆ ಏನಾದರೂ ವ್ಯವಸ್ಥೆನ ಮಾಡಬೇಕಾಗತ್ತೆ. ಹೊಸಕೆರೆಹಳ್ಳಿ ಮತಗಟ್ಟೆಯಲ್ಲಿ ಇ ವಿ ಎಂ ಕೈಕೊಟ್ಟಿದೆ.
ಎಸ್, ಮತಯಂತ್ರ ಕೈಕೊಟ್ಟು ಕೆಲ ಹೊತ್ತು ಮತದಾನ ಕೂಡ ಸ್ಥಗಿತ ಆಗಿದೆ. ಎಸ್, ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀವಿ, ಇವಿಎಂ ಮೆಷಿನ್ ಬದಲಾಯಿಸ್ತಾ ಇದ್ದಾರೆ ಈಗಾಗಲೇ ಸಿಬ್ಬಂದಿ. ಕೆಲ ಹೊತ್ತು ಸ್ಥಗಿತ ಕೂಡ ಆಗಿತ್ತು. ಹೊಸಕೆರೆಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ಮತದಾನ ಸ್ಥಗಿತ ಆಗಿತ್ತು. ಇವಿಎಂ ಮೆಷಿನ್ ಅನ್ನ ಈಗಾಗಲೇ ಸರಿಪಡಿಸ್ತಾ ಇದ್ದಾರೆ ಸಿಬ್ಬಂದಿಗಳು. ಇವಿಎಂ ಮೆಷಿನ್ ಅನ್ನ ಸರಿಪಡಿಸಲು ಸಿಬ್ಬಂದಿಗಳು ಹರಸಾಹಸವನ್ನ ಕೂಡ ಪಟ್ಟರು. ಇನ್ನು ಇವಿಎಂ ಮೆಷಿನ್ ಬದಲಾಯಿಸ್ತಾ ಇದ್ದಾರೆ ಈಗಾಗಲೇ ಸಿಬ್ಬಂದಿಗಳು ಕೂಡ. ಕೆಲ ಕಾಲ ಸ್ಥಗಿತ ಕೂಡ ಆಗಿತ್ತು. ಹೊಸಕೆರೆಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ಸ್ಥಗಿತ ಆಗಿತ್ತು. ಇವಿಎಂ ಮೆಷಿನ್ ಕೆಟ್ಟಂತಹ ಪರಿಣಾಮವಾಗಿ ಮತದಾನವನ್ನು ಸ್ಥಗಿತ ಮಾಡಲಾಗಿತ್ತು. ಜೊತೆಗೆ ಸಿಬ್ಬಂದಿಗಳು ಕೂಡ ಹರಸಾಹಸವನ್ನ ಪಡ್ತಾ ಇದ್ದಾರೆ, ಮೆಷಿನ್ ಅನ್ನ ಸರಿಪಡಿಸಬೇಕು ಅಂತ ಹೇಳಿ ಈಗಾಗಲೇ ಸರಿಪಡಿಸುವಂತಹ ಕಾರ್ಯ ಕೂಡ ಆಗ್ತಾ ಇದೆ.
ಎಷ್ಟೊತ್ತಿದಾಗಿದೆ ಸರ್ ಇದು? ಈಗ. ಚೂರು ಕೈ ಕೈ ಚೂರು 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 ಕೆಳಗೆ ಇಳಿಸಿ. ಚೂರು ಕೆಳಗೆ ಇಳಿಸಿ. ಹಿಂದೆ ಮುಂದೆ ಹೋಗ್ಬಿಟ್ರೆ ಮುಂದೆ ಮೇಲೆ ಎತ್ತಿ. ಎತ್ತೀನಿ, ಸುಮ್ಮನೆ ಎತ್ತಾಡ್ತೀನಿ, ಸುಮ್ಮನೆ.